ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರುಗಳೇ, 2024ರ ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
2024 ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಗ್ರಹಸ್ಥಿತಿಗಳನ್ನು ಗಮನಿಸೋದಾದರೆ, ರವಿಯು 2 ಮತ್ತು 3ರಲ್ಲಿ ಚಲನೆ ಅಂತ ಹೇಳ್ತೀವಿ. ಅಂದರೆ 2ರಲ್ಲಿ ಸಂಚಾರ ಮಾಡಬೇಕಾದಾಗ ಸ್ವಲ್ಪ ಬುದ್ಧಿ ವೈಪರೀತ್ಯ, ಸ್ಥಿಮಿತ ಕಳೆದುಕೊಳ್ಳೋದು ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಮಾನಸಿಕವಾಗಿ ಬಳಲ್ತೀರ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆದರೆ ಏಪ್ರಿಲ್ 14ರ ನಂತರ ಅತ್ಯುತ್ತಮವಾಗಿದೆ. ಮೂರನೇ ಭಾಗಕ್ಕೆ ಬರೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಸ್ಥಾನಮಾನಾದಿ ಪ್ರಾಪ್ತಿ, ಗೃಹಲಾಭ, ಧನಲಾಭ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಜಯ, ಈ ರೀತಿಯಾಗಿ. ಹಾಗೆ ಕುಂಭರಾಶಿನಲ್ಲಿ ಧನಿಷ್ಠ ನಕ್ಷತ್ರ, ಶತಭಿಷ ಮತ್ತು ಪೂರ್ವಭಾದ್ರ ಈ ಮೂರು ನಕ್ಷತ್ರಗಳು ಬರೋದ್ರಿಂದ ಯಾರೆಲ್ಲ ಧನಿಷ್ಠ 3, 4ನೇ ಪಾದದಲ್ಲಿ ಜನನಾಗಿದೆ ಅವರಿಗೆ 14ರಿಂದ 27ನೇ ತಾರೀಕಿನವರೆಗೂ ಶುಭದಾಯಕವಾಗಿದ್ದರೆ, ಶತಭಿಷ ನಕ್ಷತ್ರದವರಿಗೆ ಮೊದಲ 14 ದಿನಗಳು ಅತ್ಯುತ್ತಮವಾಗಿರ್ತವೆ. ಅಂದರೆ ಇದು ನಕ್ಷತ್ರ ಬೇರೆ ಆದ್ದರಿಂದ ಸ್ವಲ್ಪ ದಿನಾಂಕಗಳಲ್ಲಿ ಬದಲಾವಣೆ ಕಾಣ್ಬೋದು ನೀವು. ಹಾಗೆ ಪೂರ್ವಭಾದ್ರ ನಕ್ಷತ್ರದವರಿಗೆ ತಾರೀಕು 14ರಿಂದ 27 ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಕುಜಗ್ರಹವು ಜನ್ಮರಾಶಿ ಮತ್ತು 2ರಲ್ಲಿ ಸಂಚಾರ, ಇದು ಎರಡೂ ಅಂತ ಶುಭವಾದಂಥ ಸ್ಥಾನಗಳಲ್ಲ. ಆದ್ದರಿಂದ ಸ್ವಲ್ಪ ಉಷ್ಣ ಪ್ರಕೋಪಿತ ರೋಗಗಳಿಂದ ನೀವು ಬಳಲೋದಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ಅದಕ್ಕೆ ಚಿಕಿತ್ಸೆಗಾಗಿ ಸ್ವಲ್ಪ ಧನವ್ಯಯ ಅಂತ ಹೇಳ್ತಾರೆ. ಅಂದರೆ ಹಣಕಾಸಿನ ಖರ್ಚು ಬರಬಹುದು, ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅದರಲ್ಲೂ ಧನಿಷ್ಠ ನಕ್ಷತ್ರದಲ್ಲಿ ಯಾರೆಲ್ಲ ಜನನ ಆಗಿದೆ ಅವರಿಗೆ ಮೊದಲ 10 ದಿನಗಳು ಉತ್ತಮವಾಗಿದೆ, ನಂತರದ ದಿನಗಳು ಸ್ವಲ್ಪ ಅನಾಯಾಸವಾಗಿರುತ್ತೆ, ಆಯಾಸಕರವಾಗಿರುತ್ತೆ ಅಂತ ಹೇಳ್ಬೋದು. ಅದೇ ಶತಭಿಷ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 10ರಿಂದ 27 ಉತ್ತಮದಾಯ ಅಂತಲೇ ಹೇಳ್ಬೋದು. ಆದರೆ ಉಳಿದ ದಿನಗಳು ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ 10 ದಿನಗಳು ಶುಭದಾಯಕವಾಗಿರುತ್ತೆ, ನಂತರದ ದಿನಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ.
ಹಾಗೆ ಬುಧಗ್ರಹವು 3 ಮತ್ತು 2ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ರಾಜಭಯ ಅಂಥೇಳಿ, ಅಂದರೆ 9ನೇ ತಾರೀಕಿನವರೆಗೂ ಏನು ಬುಧ 3ರಲ್ಲಿ ಸಂಚಾರ ಮಾಡುವಾಗ ರಾಜಭಯ ಅಂದರೆ ಸರ್ಕಾರದಿಂದ ಏನಾದರೂ ಭಯ ಪಡುವಂಥ ಒಂದು ಸೂಚನೆಗಳು ನಿಮಗೆ ಕಂಡುಬರಬಹುದು, ಎಚ್ಚರಿಕೆಯಿಂದ ಇರಿ. ಆದರೆ 9ರ ನಂತರ ಧನಲಾಭ, ಐಶ್ವರ್ಯ ವೃದ್ಧಿ ಈ ರೀತಿ ಉತ್ತಮವಾದಂಥ ಫಲಗಳೇ ಇದ್ದಾವೆ. ಅದರಲ್ಲೂ ಧನಿಷ್ಠ ನಕ್ಷತ್ರದಲ್ಲಿ ಯಾರು ಜನನ ಆಗಿದೆ ಅವರಿಗೆ ಮೊದಲ 9 ದಿನಗಳು ಉತ್ತಮವಾಗಿದ್ದರೆ, ಶತಭಿಷ ನಕ್ಷತ್ರದವರಿಗೆ 9ರಿಂದ 30 ಅನುಕೂಲಕರವಾಗಿರುತ್ತೆ. ಹಾಗೆ ಪೂರ್ವಾಭಾದ್ರ ನಕ್ಷತ್ರದವರಿಗೆ ಪ್ರಥಮ 9 ದಿನಗಳು ಶುಭದಾಯಕವಾಗಿದೆ. ಅಂದರೆ ಆಯಾ ನಕ್ಷತ್ರಗಳಿಗೆ ಅನುಗುಣವಾಗಿ ಈ ಒಂದು ದಿನಾಂಕಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ನೀವು ನೋಡಬಹುದು, ರಾಶಿ ಒಂದೇ ಆದ್ರೂ ಸಹ. ಆದ್ದರಿಂದ ನಿಮ್ಮ ನಿಮ್ಮ ಜಾತಕದ ಈಗ ಪ್ರಸ್ತುತ ಯಾವ ದಶೆ, ಯಾವ ಭುಕ್ತಿ ನಡೀತಾ ಇದೆ, ನಿಮ್ಮ ಗ್ರಹಗಳ ಸ್ಥಿತಿ ಏನು ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ ತಿಳ್ಕೊಂಡ್ರೆ ಇನ್ನಿನ ಹೆಚ್ಚಿನ ಫಲಗಳನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದಂಥ ಒಂದು ಪರಿಹಾರಗಳನ್ನ ಮಾಡಿಕೊಂಡಿದ್ದೆ ಆದರೆ ಒಂದು ಉತ್ತಮ ಭವಿಷ್ಯ ನಿರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರಗ್ರಹವು 2 ಮತ್ತು 3ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಶುಕ್ರಬಲ ಇದೆ, ವಾಹನ ಭಾಗ್ಯ ಸಿಗುತ್ತೆ, ಅರ್ಥಲಾಭ ಉಂಟಾಗುತ್ತೆ, ರಾಜಮಾನ್ಯತೆ ಉಂಟಾಗುತ್ತೆ. ಹೀಗೆ ಅತ್ಯುತ್ತಮವಾದಂಥ ಫಲಗಳನ್ನು ಶುಕ್ರನಿಂದ ಪಡಿತೀರಾ. ಅದರಲ್ಲೂ ಧನಿಷ್ಠ ನಕ್ಷತ್ರದವರಿಗೆ ಮೊದಲ 13 ದಿನಗಳು ಅತ್ಯುತ್ತಮವಾಗಿದೆ. ಶತಭಿಷ ನಕ್ಷತ್ರದವರಿಗೆ 13ರಿಂದ 24ನೇ ದಿನಾಂಕ ಉತ್ತಮವಾಗಿದ್ದರೆ, ಪೂರ್ವಭಾದ್ರ ನಕ್ಷತ್ರದವರಿಗೆ ಮೊದಲ 13 ದಿನಾಂಕಗಳು ಅತ್ಯುತ್ತಮವಾಗಿರುತ್ತೆ. ಹಾಗೆ ಗುರು ಈಗ 3ರಲ್ಲಿ ಸಂಚಾರ ಮಾಡ್ತಾ ಇದ್ದು ನಂತರ 4ನೇ ಭಾವಕ್ಕೆ ಸಂಚಾರ ಮಾಡುತ್ತೆ 1ನೇ ತಾರೀಕಿನ ನಂತರ. ಈ 3ರ ಒಂದು ಗುರು ಸಂಚಾರ ಫಲವನ್ನು ನಾವು ನೋಡೋದಾದರೆ ಕರ್ಮಗಳಲ್ಲಿ ವಿಘ್ನ ಅಂತೇಳಿ, ಅಂದರೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಧನಿಷ್ಠ ನಕ್ಷತ್ರದವರಿಗೆ 16ನೇ ತಾರೀಕಿನ ನಂತರ ಸ್ವಲ್ಪ ಒಂದು ಅನುಕೂಲಗಳು ಕಂಡುಬರುತ್ತೆ. ಅದೇ ಶತಭಿಷ ನಕ್ಷತ್ರದವರಿಗೆ ಮೊದಲ 15 ದಿವಸ ಚೆನ್ನಾಗಿದ್ದರೆ, ಪೂರ್ವಾಭಾದ್ರ ನಕ್ಷತ್ರದವರಿಗೆ ನಂತರದ 15 ದಿನಗಳು ಅನುಕೂಲಕರವಾಗಿರುತ್ತೆ. ಹಾಗೆ ಶನಿಯು ಕುಂಭದಲ್ಲೇ ಸಂಚರಿಸ್ತಾ ಇರೋದ್ರಿಂದ ಜನ್ಮಶನಿ ಅಂತ ಹೇಳ್ತೇವೆ. ಅಂದರೆ ಸಾಡೆ ಸಾತಿಯ ಮಧ್ಯಭಾಗದಲ್ಲಿದ್ದೀರ ತಾವು. ಆದ್ದರಿಂದ ಸ್ವಲ್ಪ ವಿಷಭಯ, ಅಗ್ನಿಭಯ, ಆರೋಗ್ಯದ ವಿಷಯವಾಗಿ ಹೆಚ್ಚಿನ ಒಂದು ಕಾಳಜಿ ವಹಿಸೋದು ಬಹಳ ಸೂಕ್ತ ಅಂತಲೇ ಹೇಳ್ಬೋದು. ಸ್ವಜನರಿಂದ ವಿರಹ ಅಂಥೇಳಿ, ಅಂದರೆ ನಿಮ್ಮ ಹತ್ತಿರದ ಬಂಧು ಬಾಂಧವರಿಂದ ವಿರಹಗಳು ಏರ್ಪಡಬಹುದು ಅಂತ.
ಅದರಲ್ಲೂ ಶತಭಿಷ ನಕ್ಷತ್ರದವರಿಗೆ ಈ ಪರಿಣಾಮಗಳು ಏನೂ ಅಷ್ಟು ಬೀರೋದಿಲ್ಲ. ಆದರೆ ಧನಿಷ್ಠ ಮತ್ತು ಪೂರ್ವಾಭಾದ್ರ ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು 2ರಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಮಿತ್ರ ಧನ ಹಾನಿ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಅನಾವಶ್ಯಕವಾಗಿ ಖರ್ಚಾಗ್ಬೋದು, ಅದರ ಮೇಲೆ ಸ್ವಲ್ಪ ಹಿಡಿತಾ ಇದ್ದರೆ ಒಳ್ಳೆಯದು. ಅದರಲ್ಲೂ ಶತಭಿಷ ನಕ್ಷತ್ರದವರಿಗೆ ಅನುಕೂಲ ಜಾಸ್ತಿ. ಇನ್ನು 2 ನಕ್ಷತ್ರದವರು ಅಂದರೆ ಧನಿಷ್ಠ ಮತ್ತು ಪೂರ್ವಭಾದ್ರ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಇನ್ನು ಕೇತು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಂದು ಅನಾನುಕೂಲಕರ ಸ್ಥಿತಿಗಳು ಅಂದರೆ ಸಣ್ಣ ಪುಟ್ಟ ಆಘಾತಗಳು, ಅಪಘಾತಗಳು ಸಂಭವಿಸ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಧನಿಷ್ಠ ಮತ್ತು ಶತಭಿಷ ನಕ್ಷತ್ರದವರಿಗೆ ಅನುಕೂಲ ಇದ್ರೂ ಸಹ ಪೂರ್ವಾಭಾದ್ರ ನಕ್ಷತ್ರದವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇದು ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳ ಒಂದು ಗೋಚಾರ ಫಲವಾಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಬುಧಗ್ರಹವು 3 ಮತ್ತು 4ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ, ಹಾಗೆ ಗುರು ಮತ್ತು ಶನಿಯ ಬಲ ಇಲ್ಲದೆ ಇರೋದ್ರಿಂದ ಇವರಿಗೆ ವಿದ್ಯಾಭ್ಯಾಸ ಮಧ್ಯಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಸ್ವಲ್ಪ ಅದರಲ್ಲಿ ವಿಘ್ನಗಳು ಉಂಟಾಗ್ಬೋದು. ಸ್ವಲ್ಪ ಆ ವಿಘ್ನಗಳಿಂದ ಹೊರಗಡೆ ಬರಬೇಕು ಅಂತಂದರೆ ಒಂದು ಶನಿ ಮಹಾತ್ಮರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಒಂದು ಶನಿವಾರ ಅವರಿಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ತಂದುಕೊಡುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಕ್ರಗ್ರಹವು ಅತ್ಯುತ್ತಮವಾಗಿದೆ, ಆದರೆ ಗುರುಬಲ ಇಲ್ಲ. ಆದ್ದರಿಂದ 50% ಅನುಕೂಲ ಇದೆ ಅಂತ ಹೇಳ್ಬೋದು, 50% ಭಾಗ. ಗುರುಗ್ರಹದ ಅನುಗ್ರಹಕ್ಕಾಗಿ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಗುರುವಾರ, ಅನುಕೂಲ ಉಂಟಾಗುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಗುರುಬಲ ಇಲ್ಲ, ಹಾಗೆ ಜನ್ಮಶನಿ ನಡೀತಾ ಇದೆ, ಅದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಅಷ್ಟೊಂದು ಅನುಕೂಲಕರವಾದಂಥ ದಿನಗಳಲ್ಲ. ಇರುವಂಥ ಉದ್ಯೋಗದಲ್ಲೇ ಮುಂದುವರ್ಸ್ಕೊಂಡೋಗಿ ಅಲ್ಲಿ ಕಿರಿಕಿರಿಗಳಿದ್ರೂ ಸಹ ಬದಲಾವಣೆಯ ಪ್ರಯತ್ನ ಮಾಡದೇ ಇರೋದು ಬಹಳ ಒಳ್ಳೆಯದು.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕೋರ್ಟ್ ವ್ಯವಹಾರಗಳಲ್ಲಿ ಕುಜನ ಗ್ರಹ ಇವರಿಗೆ ಅಷ್ಟೊಂದು ಸಪೋರ್ಟ್ ಮಾಡದೇ ಇರೋದ್ರಿಂದ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆನೇ ಕಾಣ್ತಾ ಇದೆ. ಆದರೂ ಏನಾದರೂ ರಿಸಲ್ಟ್ಸ್ ಬರೋದಿದ್ರೆ, ಅಂದರೆ ಜಡ್ಜ್ಮೆಂಟ್ ಇದ್ದರೆ, ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಮಂಗಳವಾರ, ಸ್ವಲ್ಪ ಅನುಕೂಲಗಳು ಕಂಡುಬರುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಕುಂಭರಾಶಿಯ ಧನಿಷ್ಠ ನಕ್ಷತ್ರದವರಿಗೆ 1, 9, 18, 26 ಮತ್ತು 28ನೇ ದಿನಾಂಕಗಳು ಉತ್ತಮವಾಗಿದ್ದರೆ, ಶತಭಿಷ ನಕ್ಷತ್ರದವರಿಗೆ 5, 10, 19, 19ನೇ ದಿನಾಂಕಗಳು ಶುಭ. ಪೂರ್ವಾಭಾದ್ರ ನಕ್ಷತ್ರದವರಿಗೆ 1, 5, 9, 18, 26 ಮತ್ತು 28ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ತಾರಾಬಲ ಚಂದ್ರಬಲ ಇರುವಂಥ ದಿನಗಳು ಅಂತ ಹೇಳ್ತೀವಿ. ಹಾಗೆ ಅಶುಭ ದಿನಗಳು, ಚಂದ್ರಾಷ್ಟಮದ ದಿನಗಳ ಬಗ್ಗೆನೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ತಿಂಗಳ 21 ಮತ್ತು 22ನೇ ದಿನಾಂಕಗಳು ಅಶುಭದಾಯಕವಾಗಿರೋದ್ರಿಂದ 21, 22ರಂದು ವರ್ಜ್ಯ ಮಾಡೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಈ ರಾಶಿಯವರಿಗೆ ಈಗ ಗುರುಬಲ ಸಾಡೆ ಸಾತಿ ಜೊತೆಯಲ್ಲಿದ್ದಾರೆ, ರಾಹುಕೇತುಗಳ ಒಂದು ಪ್ರಭಾವ ಭಾಳ ಕಮ್ಮಿ ಇರೋದ್ರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಸಕಲ ಗ್ರಹ ಪ್ರೀತ್ಯರ್ಥವಾಗಿ ನವಗ್ರಹ ಅಭಿಷೇಕ ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ಮಾಡಿಸ್ಕೊಳ್ಳೋದು ಭಾಳ ಸೂಕ್ತ. ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಶನಿಯ ಮಂತ್ರವನ್ನು ಜಪ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ. ಇದನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬಂದರೆ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಯಾಕಂದರೆ ಗುರುಬಲ ಶನಿಬಲ ಇಲ್ಲದೇ ಇರೋದ್ರಿಂದ 60% ರಿಂದ 65% ಶುಭದಾಯಕವಾಗಿದೆ.
ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ 9ರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ 8ರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. 9ನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ 17ನೇ ತಾರೀಕು ಶ್ರೀರಾಮನವಮಿ ಇದೆ. 14ರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ 9ನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ 21ನೇ ತಾರೀಕಿದ್ದು 23ರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ 23ನೇ ತಾರೀಕು. ಹಾಗೆ 27ನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.